ನನಗೆ ಕೊಟ್ಟಿದ್ರಿ ಸ್ಮಾರ್ಟ್ ಸಿಟಿ ಕಚೇರಿಯಲ್ಲಿ. ನಾನು ತಮಗೆ ಮನವಿ ಮಾಡ್ಕೊಂಡಿದ್ದೆ, ಸಾರ್ವಜನಿಕರಿಗೂ ಏನೋ ಒಂದು ತೊಂದರೆ ಆಗ್ದಂಗೆ ಮುಷ್ಕರ ಮಾಡಿ ಅಂತ. ಅದೇ ರೀತಿಯಾಗಿ ಮಾಡಿದ್ದೀರಾ, ತಮಗೆಲ್ಲ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಸಿ ಮುಷ್ಕರ ಮಾಡ್ತಾ ಇದ್ದೀರಿ, ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ನಿಮ್ಮ ಮುಷ್ಕರಕ್ಕೆ ನಮ್ಮದು ಬೆಂಬಲ ಇದೆ. ಹಾಗೂ ಈಗಾಗಲೇ ಸರ್ಕಾರಕ್ಕೆ ಹೋದ ವರ್ಷನೇ ರೆಕಮೆಂಡ್ ಮಾಡಿ ಲೆಟ್ರ್ ಕೂಡ ಬರ್ದಾಗಿದೆ. ಪ್ರಿನ್ಸಿಪಲ್ ಸೆಕ್ರೆಟರಿ ಮೇಡಮೇ ನನಗೆ ಎರಡು ದಿವಸದ ಹಿಂದೆ ಫೋನ್ ಮಾಡಿ ಎಲ್ಲ ಮಾಹಿತಿನ ತರಿಸ್ಕೊಂಡಿದ್ದಾರೆ. ತರಿಸ್ಕೊಂಡು ಪಾಸಿಟಿವ್ ಆಗಿ ರಿಸ್ಪಾನ್ಸ್ ತೋರಿಸಿದ್ದಾರೆ. ಸದನದಲ್ಲಿ ಕೂಡ ಎಮ್ ಎಲ್ ಎ ಅವರು ಸ್ಟಾರ್ಟ್ ಕ್ವೆಶನ್ ಕೇಳಿ ಆ, ಎಲ್ಲ ಉತ್ತರಗಳನ್ನ ಪಡ್ಕೊಂಡಿದ್ದಾರೆ. ಆ, ಅಲ್ಲೂ ಕೂಡ ನಮ್ಮ ಯು ಡಿ ಮಿನಿಸ್ಟ್ರು ಪಾಸಿಟಿವ್ ಆಗಿ ರಿಸ್ಪಾನ್ಸ್ ಮಾಡಿದ್ದಾರೆ. ಇದೆಲ್ಲ ಸರ್ಕಾರ ಹಂತದಲ್ಲಿ ಆಗಬೇಕಾಗಿರೋ ತೀರ್ಮಾನಗಳು. ಸಿ ನೀವೆಲ್ಲ ಔಟ್ಸೋರ್ಸ್ ಪೋಸ್ಟಲ್ಲಿ ಇದ್ದೀರಿ. ಯಾವುದೋ ಒಂದು ಪರ್ಮನೆಂಟ್ ಆಗಬೇಕಂದ್ರೆ ಸ್ಯಾಂಕ್ಷನ್ ಪೋಸ್ಟ್ ಇರಬೇಕಾಗುತ್ತೆ. ನಮ್ಮ ಆಫೀಸಲ್ಲಿ ಸಿ ಎನ್ ಆರಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇದೆನಾ ಏನು ಅಂತ ಹೇಳಿ, ಅಗೇನ್ಸ್ಟ್ that ನಿಮ್ದು ಯಾವಾಗ ನೇಮಕಾತಿ ಆಯಿತು, ಆವಾಗ ಪೋಸ್ಟ್ಗಳು ಖಾಲಿ ಇತ್ತ, ಅವನ್ನೆಲ್ಲ ಬರ್ದು. ಈಗ ನಾನು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನಲ್ಲಿ ಇದ್ದಾಗ ಆ, ಎಷ್ಟು ಮೂವತ್ತು ಮೂವತ್ತ್ಮೂರು ಜನರದ್ದು ಕಳಿಸಿದ್ವಿ. ಆಗ ಬಂದಿದೆ ಅದು ಈ ಎಲ್ಲಾರ್ದು. ಹಾಂ, ಆಗ ಬಂದಿದೆ ಬೇರೆ ಬೇರೆ ಇಲಾಖೆಯವರೆಲ್ಲ. ಸೊ ನೀವು ಹೇಳ್ದಂಗೆ ಆ, ಸರ್ಕಾರ ಇನ್ನೂ ನಮ್ಗೆ ಮಾಹಿತಿ ಕೇಳಿಲ್ಲ. ಅವ್ರು ಕೇಳಿದ್ಮೇಲೆ ಬಟ್ ಎನಿವೇ ನಾವು ರೆಡಿ ಮಾಡ್ಕೊಳ್ಳೋಣ. ನಮ್ಮ ಇ ಎಸ್ ಸಿ ಸೆಕ್ಷನ್ಗೆ ಹೇಳ್ತೀನಿ, ಆ, ಎಲ್ಲ ಹಳೆ ರೆಕಾರ್ಡ್ಸ್ ತೆಗಿಬೇಕಾಗುತ್ತೆ. ಸಿ ಆ್ಯಂಡ್ ಆರ್ ಆ ಪುಸ್ತಕಗಳು ಆವಾಗ ಖಾಲಿ ಇತ್ತೋ ಫಿಲ್ ಆಗಿತ್ತೋ ಏನೇನು ಎಲ್ಲ ಮಾಹಿತಿಗಳು ತ- ತ- ತಗೊಂಡು ಆಮೇಲೆ ಸರ್ಕಾರಕ್ಕೆ ಪ್ರಸ್ತಾವನೆನ ನಾವು ಸಲ್ಲಿಸ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆನೆ ಈಗಾಗಲೇ ಒಂದು ಲೆಟ್ರ್ ಹೋದ ವರ್ ಹೋದ ವರ್ಷ ಬರ್ದಿದ್ದಾರೆ. ಸೊ ಈಗ ಸರ್ಕಾರದಲ್ಲಿ ಸವಿಸ್ತಾರವಾಗಿ ಚರ್ಚೆ ಆಗಿದೆ ತಮ್ಗಳ ಬಗ್ಗೆ ಎಲ್ಲ, ಯಾವ ಥರ ಏನು ಮಾಡಬೇಕು ಅಂತ ಹೇಳಿ. ಮೋಸ್ಟ್ಲಿ ನಮಗೆ ಇನ್ನೊಂದು ಒಂದು ವಾರ ಹತ್ತು ದಿವಸದಲ್ಲಿ ಸರ್ಕಾರದಿಂದನೂ ಲೆಟ್ರ್ ಬರುತ್ತೆ, ಆ, ಎಲ್ಲ ಮಾಹಿತಿಗಳನ್ನ ಕೇಳಿ. ಆವಾಗ ನಾನೆಲ್ಲ ಮಾಹಿತಿಗಳನ್ನ ಕಳಿಸ್ತೀನಿ. ಅದಾಗ್ಯೂ ಏನೊಂದು ಮುಷ್ಕರ ತಾವೆಲ್ಲ ಮಾಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆನೂ ನಾನು ಸರ್ಕಾರಕ್ಕೆ ಬರಿತೀನಿ. ಕಮಿಟಿ ಈಗ ಡಿ ಸಿ ಸರ್ ಜೊತೆ ಮಾತಾಡ್ತೀನಿ. ಮಾತಾಡಿ ಏನೇನು ಮಾಡಬೇಕು ಪಾಸಿಟಿವ್ಲಿ ಮಾಡೋಣ. ಓಕೆ,
ನಮ್ಮ ನೌಕರರ ಕುರಿತು ವಿಶೇಷ ಕಾಳಜಿ ವಹಿಸಿ ಸರ್ಕಾರದ ಹಂತದಲ್ಲಿ ಏನೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸ್ತೀವಿ ಅಂತ.
ಬರ್ತಾ ಇದೆ. ಅದೇ ರೀತಿ ತಮ್ಮದು ಆಗಲಿ, ಇಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ತಮಗೂ ಒಂದು ಭದ್ರತೆ ಬೇಕಾಗುತ್ತೆ. ಸೊ ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ ಏನೇನಾಗಬೇಕೋ ನಾನೆಲ್ಲ ಮಾಡ್ತೀನಿ.